ಸರ್ ನಮಸ್ತೆ.
ಹಾ ನಮಸ್ತೆ ಸರ್, ನಾವು ಚಿತ್ರದುರ್ಗದಿಂದ ಬಂದಿರೋದು.
ಓಕೆ.
ಆ, ಗಿಲ್ಲಿಗೋಸ್ಕರ ನಾವು ವೋಟ್ ಮಾಡ್ತೀವಿ.
ಹಾ.
ದಯವಿಟ್ಟು ಗಿಲ್ಲಿ ಗೆಲ್ಲೇಬೇಕು ಸರ್.
ಗೆಲ್ಲೇಬೇಕು.
ಆ ಆ ಸರಿ ಹೋದ್ ಸರಿ ಬಿಗ್ ಬಾಸ್ ಅಲ್ಲಿ ಹನುಮಂತ ಅವರು ಗೆದ್ದರು.
ಹನುಮಂತ್ ಗೆ- ಹೌದು.
ಈ ಸರಿ ಗಿಲ್ಲಿ ಪಕ್ಕ ಗೆಲ್ಲೇ ಬೇಕು ಸರ್.
ನೀವು ವೋಟ್ ಹಾಕ್ಲೇಬೇಕು ಸರ್.
ಆಕೆ ಸರ್, ನಮ್ಮ ಈ ಸರಿ ninety percent hundred percent Gilli ಗೆಲ್ಲೇಬೇಕು sir.
ಹಾ, ninety nine
ಈ
Jio hot star ಅಲ್ಲಿ ವೋಟ್ ಹಾಕ್ಬೇಕು. ಜಿಯೋ ಹಾಟ್ ಸ್ಟಾರ್ ಡೌನ್ಲೋಡ್ ಮಾಡ್ಕೊಂಡು ವೋಟ್ ಮಾಡ್ಬೇಕು ಸರ್.
ಹಾ ಪಕ್ಕ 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 ಸರ್, ಗಿಲ್ಲಿ ಪಕ್ಕ ಗೆಲ್ತಾ, ಪಕ್ಕ ಗಿಲ್ಲಿಗೆ ನಾವು ಎಲ್ಲ ಪ್ರತಿಯೊಬ್ಬರು ನಾವು ಓಟ್ ಹಾಕ್ತೀವಿ ಸರ್.
ಎರಡೇ ದಿನ ಇರೋದು. ಏ,
ನಾವು ಡ್ರೈವರ್ಸ್ ಪಕ್ಕ, ನಾವು ಡ್ರೈವರ್ಸ್ ಎಲ್ಲ ನಮ್ಮ ಫುಲ್ ಸಂಘ ಎಲ್ಲ ಡ್ರೈವರ್ಸ್ ಫುಲ್ ಎಲ್ಲ ಗಿಲ್ಲಿಗೆ.
ಹಾ, ಹೌದು, ಇರುತ್ತೆ. ಹೌದು ಹೌದು. ನಮ್ಮ ರಾಜ್ಯದ ಆಟೋ ಚಾಲಕರು ಹಾಗೆ ಡ್ರೈವರ್ಗಳೆಲ್ಲ ಏನಿದ್ದೀರಿ, ಎಲ್ರು ಕೂಡ ನಮ್ಮ ಗಿಲ್ಲಿಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಹಾ ಓಕೆ ಸರ್, ಯಾಕಂದ್ರೆ ಅದು ತುಂಬಾ ಬಡತನದಿಂದ ಬಂದಿರೋದು ಅವರು.
ಆ ಹಾ ಹಾ ಸರ್, ಹೌದು.
ದಯವಿಟ್ಟು ಅವರಿಗೆ ಓಟ್ ಹಾಕ್ಲೇಬೇಕು ಸರ್. ಅವರು ಮುಂದೆ ಬರ್ಬೇಕು. ಅವರು ಮುಂದೆ ಇನ್ನ ಬಹಳ ಇನ್ನ ಅವರು ಮುಂದೆ ಬಹಳ ಪೀಳಿಗೆಯಿಂದ ಬಹಳ ಇನ್ನ ಫೇಮಸ್ ಆಗ್ಬೇಕು, ಸಕ್ಸಸ್ ಆಗ್ಬೇಕು.
ಹಾ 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 ಹಾ
ಮುಂಚೆ ಅದಕ್ಕಿಂತ ಪಾವಗಡ ಮಂಜು ಅಂತ ಬಂದ್ರು, ಅವರು ಗೆದ್ರು, ಅವರು ಚೆನ್ನಾಗಿ ಆದ್ರು.
ಹೌದು, ಪಾವಗಡ ಮಂಜು ನಮ್ಮ ತುಮಕೂರವ್ರು. ಹಾ,
ಮತ್ತೆ ಹನುಮಂತ ಬಂದ್ರು, ಅವರು ಚೆನ್ನಾಗಿ ಆದ್ರು. ಇವಾಗ ಗಿಲ್ಲಿ ಅವರು, ದಯವಿಟ್ಟು ಗಿಲ್ಲಿ ಹೊಸ ದಯವಿಟ್ಟು ಎಲ್ಲ ಪ್ರತಿಯೊಬ್ಬರು ಓಟ್ ಹಾಕ್ಲೇಬೇಕು.
ಹೌದು. ಹಾ,
Vote for Gilli, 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 Gilli.
ಹೌದು sir. Gilli, vote for Gilli. Jai Gilli.
Jai Gilli, ಜೈ ಗಿಲ್ಲಿ, ಜೈ ಗಿಲ್ಲಿ.
ಬೇಕು. ಜೈ ಗಿಲ್ಲಿ.